KR Pete, Nagamangala, Pandavapura, Srirangapatna ಬರುತ್ತೆ. ಅದಲ್ಲದೆ ಪಾಂಡವಪುರ ತಾಲೂಕಲ್ಲಿ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ. ಮೋಸ್ಟ್ಲಿ ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೊಳ್ತೀನಿ. ಕೃಷಿ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಫೀಸ್ಗೆ ಹೋಗಿರ್ತೀರಾ, ಇಲ್ಲಿ ಪಕ್ಕದಲ್ಲೇ ನಮ್ಮ ರೈತ ಸಂಪರ್ಕ ಕೇಂದ್ರ ಇದೆ, ಹೋಗಿದ್ರಲ್ವ ಎಲ್ಲರೂ? ಗ್ಯಾರಂಟಿ ಹೋಗಿರ್ತೀರಾ. ಬೀಜ, ಗೊಬ್ಬರ, ಕೃಷಿ ಯಂತ್ರೋಪಕರಣಗಳು, ಪೈಪ್ಗಳು ಇವೆಲ್ಲ ನಮ್ಮ ಇಲಾಖೆನಲ್ಲಿ ಸಿಗ್ತವೆ. ಈಗ ಏನಾಗಿದೆ ಅಂದರೆ ಕೋರಮಂಡಲದವರು ನಾವೇನೇನು ಕೆಲಸ ಮಾಡ್ತಾ ಇದ್ದೀವಿ, ಅವರು ಪ್ಯಾರಲಲ್ ಆಗಿ ಜೊತೆಗೆ ಪಕ್ಕದಲ್ಲೇ ಇಟ್ಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದು ರೈತರು ಅನುಕೂಲಕ್ಕೋಸ್ಕರ ಅಷ್ಟೇ, ಏನು ಕಾಂಪಿಟೇಷನ್ ಇಲ್ಲ, ಏನಿಲ್ಲ. ಅಥವಾ ನಾನು ಜಾಸ್ತಿ ಬಿಸ್ನೆಸ್ ಮಾಡಬೇಕು ಅವ್ರು ಮಾಡಬೇಕು ಅನ್ನೋದೇನಿಲ್ಲ. ರೈತರಿಗೆ ಅನುಕೂಲ ಆಗಲಿ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋಂಥದ್ದು. ಅವ್ರೇನು ಭಾವಿಸ್ತಾರೆ, ಕೃಷಿ ಇಲಾಖೆಯವ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ಕೊಳ್ತಾರೆ. ನಾವೇನು ಭಾವಿಸ್ತೀವಿ, ಕಂಪ್ನಿಯವರು ಬರೀ ಮಾರಾಟ ಮಾಡ್ತಾರೆ, ರೈತರಿಗೆ ಸರಿಯಾದ ಮಾಹಿತಿ ಕೊಡಲ್ಲ ಅಂತ ನಾವು ತಿಳ್ಕೊಳ್ತೀವಿ ಇಲಾಖೆಯವರು. ಈಗ ಇಲ್ಲಿ ಏನಾಗಿದೆ ಅಂದರೆ ಇಬ್ಬರೂ ಸಹ ರೈತರ ಏಳಿಗೆಗೋಸ್ಕರ ಒಟ್ಟಾಗಿ ಕೆಲಸ ಮಾಡುವಂಥ ಒಂದು ಸಂದರ್ಭ ಬಂದಿದೆ. ಅವರು ನನಗೆ ಸನ್ನಿಹಿತರು, ಹಾಗಾಗಿ ನನ್ನ ಬಗ್ಗೆ ಜಾಸ್ತಿ ಹೇಳಿದ್ದಾರೆ. ಇದೊಂದು ವಿಚಾರ ಹೇಳ್ತಾ, ಕೃಷಿ ಇಲಾಖೆ ಸ್ಕೀಮ್ಗಳು ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀವಿ. ಯಾಕೆಂದ್ರೆ ಅವರ ಕಂಪ್ನಿದು ಏನೇನು ಸರ್ವಿಸಸ್ ಇದೆ, ಸೇವೆಗಳೇನೇನು ರೈತರಿಗೆ ಲಭ್ಯ ಇದೆ ಅಂತ ಎಲ್ಲ ಹೇಳಿದ್ರು. ಅವರೆಲ್ಲ ನೀವೆಲ್ಲ ಸಾಕಷ್ಟು ಗಮನ ಇಟ್ಟು ಕೇಳ್ಕೊಂಡ್ರೆ ನಾನು ಗಮನಿಸ್ದೆ. ಈ ಕೃಷಿ ಇಲಾಖೆಯಲ್ಲಿ ಏನೇನಿದೆ ಅಂತ ಸುಮ್ಮನೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಬನ್ನಿ, ಕೂತ್ಕೊ ಬನ್ನಿ. ಕಡೆಗೆ ಕಟಾವಿನವರೆಗೂ ವಿವಿಧ ಯಂತ್ರೋಪಕರಣಗಳು, ಸವಲತ್ತುಗಳು, ಪರಿಕರಗಳು, ಯೋಜನೆಗಳು ಕೃಷಿ ಇಲಾಖೆಯಲ್ಲಿ ಸಿಗ್ತಾ ಇದ್ದಾವೆ. ಇದೆಲ್ಲ ಏನಂದ್ರೆ ಕೃಷಿ ಇಲಾಖೆಯಲ್ಲಿ ಒಂದು ಫ್ರೀಯಾಗಿ ಯಾವುದು ಕೊಡಲ್ಲ, ಇನ್ನೊಂದು ಪೂರ್ತಿ ರೇಟ್ಗೆ ಯಾವುದು ಕೊಡಲ್ಲ. ಸಬ್ಸಿಡಿ, ಸರ್ಕಾರ ಏನು ಸಬ್ಸಿಡಿ ನಿಗದಿ ಮಾಡಿರುತ್ತೆ ಅದನ್ನ ಕಳ್ಕೊಂಡು ಮಿಕ್ಕಿದ್ದನ್ನ ರೈತರು ವಂತಿಕೆ ಅಂತ ನಾವನ್ನ ಕಲೆಕ್ಟ್ ಮಾಡ್ಕೊಂಡು ಸಂಗ್ರಹಣೆ ಮಾಡ್ಕೊಂಡು ಕೊಡ್ತೀವಿ. ನಿಮ್ಗೆ ಗೊತ್ತಿರ್ತದೆ ಏನೇನು ಕೊಡ್ತಾರೆ ಕೃಷಿ ಇಲಾಖೆಯಲ್ಲಿ ಅಂತ. ಯಾರು ಹೇಳ್ತಿರೋಗ್ಲಿ ಕೃಷಿ ಇಲಾಖೆಯಲ್ಲಿ ಏನು ಸಿಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ಯಾರು ನಮ್ಮ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರ ಭೇಟಿ ಮಾಡಿಲ್ಲ, ಗೊತ್ತಾಗೋಯ್ತು. ಇದೇ ಪಕ್ಕದಲ್ಲೇ ಇದ್ರೆ ಇದೇ ನಮ್ಮ ರೈತ ಸಂಪರ್ಕ ಕೇಂದ್ರ ನೋಡಿದ್ರೆ ಅನ್ಕೊಳ್ತೀವಿ. ಪೈಪು ಜೆಟ್ ಎಲ್ಲ ತಗೊಂಡಿಲ್ವಾ? ಜೆಟ್ ಪೈಪ್ ತಗೊಂಡಿಲ್ವಾ? ಮಿಷಿನ್ ಮೋಟರ್ ತಗೊಂಡಿರ್ತೀರಾ, ಟಾರ್ಪಲ್ ತಗೊಂಡಿರ್ತೀರಾ, ಲಘು ಪೋಷಕಾಂಶಗಳು ತಗೊಂಡಿರ್ತೀರಾ, ಬೇರೆ ಬೇರೆ ಕೃಷಿ ಪರಿಕರಗಳನ್ನ ತಗೊಂಡಿರ್ತೀರಾ. ಎಲ್ಲ ಸಹಾಯಧನದಲ್ಲಿ ಲಭ್ಯ ಇದೆ. ಈ ವರ್ಷ ಕಳೆಯೋದಕ್ಕೆ, ಈ ಆರ್ಥಿಕ ವರ್ಷ ಕಳೆಯೋದಕ್ಕೆ ಎಷ್ಟು ದಿನ?